ಮಾಡು. ಹೊಲಕ್ಕೆ ಹೊಂಟೀವಿ, ನಮ್ಮ ಹೊಲಕ್ಕೆ. ನೋಡ್ರಿ, ದಾರಿ ಹಿಡ್ಕ ಒತ್ತಬೇಡ ಏನು. ನಮ್ಮ ಹೊಲಕ್ಕೆ ಹೊಂಟೀವಿ, ನೋಡಮ್ರಿ ಹೆಂಗೈತೆ ಹೊಲ ಅಂತ. ದಾರಿ ಬೇಷಿಲ್ಲ ಪಾಶಿಲ್ಲ. ಗಿಣಿ ಗಿಣಿ. ಯಾವಳ ಪರಾಣಿ ರಾಣಿ ರಸ್ಕರ ರಾಣಿ ಮಹಾರಾಣಿ. ನನ್ನ ಮಗ ಕ್ಯಾಮ್ರಾಮ್ಯಾನ್ ಆಗ್ಯಾನ. ನೋಡಮ್ಮ ಹೊಲದಾಗ ಹೆಂಗೈತಿ. ಹೊಲದಾಗ ಹಚ್ಚಿದ ಬೆಳ್ಳಕ್ಕಿ, ನಾ ಸತ್ತ ಮ್ಯಾಲ ಸುಡುಗಾಡ ನೋಡಿ ಕಣ್ಣೀರಾಕ ಬ್ಯಾಡ. ಮೂರ ದಿನದಾಗ ನನ್ನ ಕಾರ್ಯಕ್ಕ ಊರಿಗೆ ಬರಬ್ಯಾಡ ಗೆಳತಿ, ಊರಿಗೆ ಬರಬ್ಯಾಡ. ನಾ ಸತ್ತ ಮ್ಯಾಲ ಕಣ್ಣೀರ ಹಾಕ ಬ್ಯಾಡ. ಮೂರ ದಿನದಾಗ ನನ್ನ ಕಾರ್ಯಕ್ಕ ಮರಳಿ ಬರಬ್ಯಾಡ ಓ ದೇವಿ, ಮರಳಿ ಬರಬ್ಯಾಡ. This is bad, you know. ಮೇವಿಗೆ ಬಿಟ್ಟಾರ ನೋಡವ ಚಂದ. ಮೇವು ಮೇವು ಬಿಟ್ಟಾರ ಮೇವು.
ಯಾರು ಅದಾಗ?
ಅವರು ಇವರು ಬಿಟ್ಟಾರ. ನೋಡ್ರಿ.
ನೋಡಕ್ ಹೋಗ್ತೀನಿ.
ಲಾಸ್ಟಿಗೆ ನಮ್ಮ ಹೊಲಕ್ಕೆ ಬಂದ್ವಿ. ಇದೇ ನಮ್ಮ ಹೊಲ.
ಇದ.
ನೋಡಿ, ನೂರ ದಿನದಾಗ ನನ್ನ ಕಾರ್ಯಕ್ಕೆ ಮರಳಿ ಬರಬ್ಯಾಡ ಬಾ.
ದೊಡ್ಡ ಬರ್ತಾವ.
ಏನಪ್ಪ?
ಇವಲ್ಲ.
ಏನು ದೊಡ್ಡ ಇರ್ತದೆ?
ಎಲ್ಲ ಒಣಗೋಗ್ಯಾವ.
ಇದೇ ನಮ್ಮ ಹೊಲ. ನಮ್ಮ ಮನೆಯೇ ಅಂದದ ಅರಮನೆಯಲ್ಲ, ನುಂಗಿಯ ಮರದಡಿಯ ಹುಲ್ಲು ಗುಡಿಸಲೆ ನನಗೆ.